ಬಹುಶಃ ಅದು ತುಂಬಾ ದೊಡ್ಡ ವರ್ಕ್ ಆಗಿ ನಮ್ಗೆ ಎರಡನೇ short ಫಿಲ್ಮ್ ಗೋಣಿ ಚೀಲದಲ್ಲಿ ಸೋಷಿಯಲ್ ಮೀಡಿಯಾ ಬಹಳ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಅದು ಎಲ್ಲರಿಗೂ ರೀಚ್ ಆಯ್ತು ಅಂತ ಹೇಳ್ತಿದ್ರು. ಯಾರಿಗೆ ಬೇಕಾದ್ರೆ ರೀಚ್ ಆಗ್ತಿತ್ತಲ್ಲ. ಬಟ್ ಅದು ದೊಡ್ಡ ಸಕ್ಸಸ್ ಅವತ್ತಿಗೆ. ಅಂದ್ರೆ ಬಹುಶಃ ಅದು 3 ದಿನಕ್ಕೆ ಎಷ್ಟೋ 50,000 ಹೋಗಿತ್ತು. 3 ದಿನಕ್ಕೆ 3 ದಿನಕ್ಕೆ 50,000. ಅವತ್ತಿಗೆ ಪ್ರಾಬ್ಲಮ್ ಏನಂದ್ರೆ ಯಾರ ಹತ್ರ ಇಂಟರ್ನೆಟ್ ಇರ್ಲಿಲ್ಲ. ಒಂದ್ 250 ರೂಪಾಯಿ 300 ರೂಪಾಯಿ ಹಾಕೊಂಡು 1 GB ಹಾಕಬೇಕಿತ್ತು ಅಂತ ಟೈಮಿಂಗ್.
ಆಗಿನ್ನು ಜಿಯೋ ಬಂದಿರಲಿಲ್ಲ.
ಜಿಯೋ ಬಂದಿರಲಿಲ್ಲ. ಗೊತ್ತು, ನಾನು ಪುಟ್ಗೋಸಿ ಹಿಟ್ ಮಾಡ್ಬೇಕು ಅಂತ ಮಾಡಿದ್ದು, ಹಿಟ್ ಆಗ್ಲಿಲ್ಲ. ಇದನ್ನ ಓಕೆ, ಒಂದು ಮತ್ತೊಂದು ಹಾನೆಸ್ಟ್ ಮಾಡ್ಬೇಕು, ಈ ಸಲ ಕತೆ ಇರಬೇಕು ಅಂತೇಳಿ ಮಾಡಿದ್ದು short ಫಿಲ್ಮ್ ಅದು ಗೋಣಿ ಚೀಲ ಅಂತ.
ಅಂದ್ರೆ short ಫಿಲ್ಮ್ ಮಾಡ್ಬೇಕಂದ್ರೆ ನಿಮ್ಮ ಟೀಮಲ್ಲಿ ನಿಮ್ಮ ಫ್ರೆಂಡ್ಸ್ ಆಗಲಿ ಟೆಕ್ನಿಷಿಯನ್ಸ್ ಆಗಲಿ ಆ ರಿಯಾಕ್ಷನ್ ಏನಿತ್ತು ಆಗ? ಅಂದ್ರೆ ಆಗ ಶುರು ಆಗ್ಲಿಲ್ವಲ್ಲ?
ಶುರು ಆಗದಿದ್ದಾಗಲ್ಲ, ಇಲ್ಲ ನಮ್ಗೇನಾಗುತ್ತೆ, ನನ್ಗಿಂತ ಜಾಸ್ತಿ ಯಾರು ಗೊತ್ತಿರೋರು ಇರ್ಲಿಲ್ಲ. ಹಂಗಾಗಿ ಗೊತ್ತಿರೋನೇ ನಾನಾಗಿದ್ರಿಂದ ನಾನೇ ಹೇಳ್ತಿದ್ದೆ, ಇಲ್ಲ ನಾವು ಹಿಂಗ್ ಮಾಡ್ಬೇಕು. ನಾನು ಅಂದ್ರೆ ಅವತ್ತಿಗೂ ಇಲ್ಲ ನಾವು ಹಂಗ್ ಮಾಡಿದ್ರೆ ವರ್ಕ್ ಆಗತ್ತೆ, ನಾವು ಅಂದ್ರೆ ಫಿಲ್ಮ್ ತರ ತೋರ್ಸೋಣ, ಶಾರ್ಟ್ ಫಿಲ್ಮ್ಗಳನ್ನ ಫಿಲ್ಮ್ ತರ ಕಾಣ್ಲಿ, ಅದ್ರಲ್ಲಿ ಲವ್ ಇರ್ಲಿ, ಅದ್ರಲ್ಲಿ ಎಮೋಷನ್ಗಳಿರ್ಲಿ, ಅದರಲ್ಲಿ ಇಂಟ್ರೋಲ್ ಇರ್ಲಿ, ಅದ್ರ ಕ್ಲೈಮ್ಯಾಕ್ಸ್ ಇರ್ಲಿ, ಮುಖ್ಯ ಕ್ಲೈಮ್ಯಾಕ್ಸ್ ನನ್ಗೆ ಬೇಕು, ಅದೆಲ್ಲ ಇರ್ಲಿ ಅನ್ನೋದಿತ್ತು. ಆ ಐಡಿಯಾ ಚೆನ್ನಾಗಿದ್ದಾಗ ಬಹುಶಃ ಅವ್ರಿಗೆ ಅರ್ಥ ಆಗತ್ತೆ. ಮುಖ್ಯವಾಗಿ ಹುಡುಗ ಜೊತೆಯಲ್ಲಿದ್ದವ್ರಿಗೆ ಅರ್ಥ ಆದ್ರೆ ನಿಮ್ದೆಲ್ಲವೂ ಮೂವ್ ಆಗತ್ತೆ ಅಂತ ಹೇಳ್ತೀವಿ, ಕೆಲಸಗಳು ಮೂವ್ ಆಗತ್ತೆ.